ಹ್ಞೂ, ಏನಪ್ಪ ಇದೇನು ಗಮ್ಗುಡ್ತಾ ಕೂತದಲ್ಲ ಮನೇಲಿ? ಮಗ ಏನೆಲ್ಲ ಮಾಡ್ತಾ ಇದಾರೆ ಮನೇಲಿ?
ಏ ಬಾಟೆಸ್ ಮಾಡ್ತಾರೆ ಕಣವ, ನಾನೇ ತಗೊಂಬಂದಿದ್ದೆ ಕಣವ.
ಓಹೋ, ಬಾಳೆ ತಂದರು. ಓಹೋ, ಏನಪ್ಪ ಏನ್ ಇಷ್ಟತಿ ಕಾಸು ಕೀಸ್ ಕೊಡು ಬಾರ್ ತಗೊಳಕ್ಕೆ ಅಂತ ಕೇಳ್ತಿದೆ. ಏನ್ ನಂಗೆ ತಂದ್ಬಿಟ್ಟಿದ್ದೀರಲ್ಲ ಸಾಹೇಬ್ರು, ಏನ್ ಜವಾಬ್ದಾರಿ ಬಂದ್ಬಿಟ್ಟದಲ್ಲ ನನ್ನ ಮಗನ್ಗೆ.
ನೋಡವ ನೋಡ್ದಳವ, ತಂದ್ರೆ ಹಿಂಗಂತಾಳೆ, ತರ್ನಿಲ್ಲ ಅಂದ್ರೆ ಹಂಗಂತಾಳೆ ಹೂವ. ಹೆಂಗೆ ಮಾಡಬೇಕು?
ಏನೋ ಮಾತಾಡ್ಕೊಳ್ಳಿ ಸುಮ್ಕಿಲ್ಲ, ಅವಳಿಗೂ ಖುಷಿನೇ ಇರೋ ತೊಂದ್ರೆ ಖುಷಿ ಅಲ್ವ ಮತ್ತೆ. ಸುಮಾರಾಗ ಆದ್ರಲ್ಲ ವ್ಯಾಪಾರ
ಹಾಂ ಪರವಾಗಿಲ್ಲ, ಸುಮಾರಾಗ ಆಯ್ತದೆ. ಇವತ್ತು ಯಾಕೋ ಬಾಡ್ತಿನಂಗಾಯ್ತು. ಒಂದು ವಾತ ಕುದ್ದಿದ್ದ ಅಣ್ಣ ಕರಿಯನ, ಅದಕ್ಕೆ ಎರಡು ಕೆ ಜಿ ತಂದು ಕೊಟ್ಟಿವ್ನಿ.
ಅಲ್ಲಕಲ್ಲ ಮಗ, ಅಲ್ಲಿ ಬಂದಾದ ಅಲ್ಲೇ ತಿನ್ಕ ಕುತ್ಕೊಂಡ್ರೆ ಸರ್ ಬಂದು ನಿಂದು ಹೊಸ ದಿಸ್ಕೊಂಡು ಸುಮ್ಕಿರು, ದುಡ್ಡು ಕಾಸು ಮಡಿಕೋ.
ಸುಮ್ಮನೆ ದೊಡವ ಅಟ್ಕೊಂಡನಿ ಅದು ಯಾವ ಸಂಪಾದನೆ ಏನಿಲ್ಲ ಕಂದಡವ, ಆಯ್ತದೆ. ಇರೋ ಗಂಟ ಉಣ್ಕೊ ತಿನ್ಕೊ ಚೆನ್ನಾಗಿರ್ಬೇಕು ಸುಮ್ಕಿರು, ನೀನು ಸತ್ತಾಗ ಗೊತ್ಕೋದವ.
ತಿನ್ನಕ್ಕೆ ಹುಟ್ಟಿರೋ ನನ್ನ ಮಗ ನೀನು ತಿನ್ನಪ್ಪ.
ಏನೀಗ ನೀನು ಉಂಡ ತಿಕ್ಕ ಸುಮ್ಕಿರ್, ನಾವು ಉಣ್ತೀವಿ.
ಓಲಲ್ಲ ಏನಂತೆ ಪಾಡ್ ನಾನು ಕಂಡೇ ಇಲ್ವಾ ಕಳ್ಳ ನನ್ನ ಮಗನೇ, ಐನೂರು ಕೊಡು ಸಾವಿರ ಕೊಡು ಅಂತ ನಿಂತ್ಕತ್ತಿದೆ ನೋಡು, ಈಗ ಯಾವ ಥರ ಹೇಳ್ತಾ ಇದೆಯಂತ.
ಏನು ಮದ್ ಮದೇನನೆಯ ಅವನು ಮಗನುವೇ ಜಗಳಕ್ಕೆ ಬಿದ್ದಿದ್ರಲ್ಲ, ಕೊಟ್ರೆ ಎಲ್ಲೋದ್ರು?
ಅಯ್ಯೋ ಎಲ್ಲೋಗಿದ್ದಾನೆ ಯಾರು ಗೊತ್ತಪ್ಪ? ಏನು ಒಂದು ಹೊಸ ಮೇಯ್ಸಕ್ಕೆ ಏನೋ ಹುಲಿ ಮೇಯ್ಸ್ಕೊಬ್ರನಾಗ ಆಡ್ತಾನೆ ನಿಮ್ಮಯ್ಯ.
ಹೆಂಗೋ ಮೇಯಿಸ್ಕೊಂಡಿರ್ಲಿ ಸುಮ್ಕಿರಜ್ಜಿ, ಬುರಾಕೆ ಬಿಡಕಿಲ್ಲ ನೀನು, ನಿನ್ನ ತಾತ ತಡೆಯಕ್ಕಾಗ್ದವತ್ಕೆ ಹಂಗೆ ತಾತ ಹೋಗೋದು.
ಹಾಂ ತಾಕಪ್ಪ, ನಾ ಅಂತ ನಿಮ್ಮ ತಾತನ ಗೋಸಿ ತೊಂದರೆ ಕೊಡ್ತಿದ್ದನ್ಲ, ಏನು ಹತ್ತಕವ ಇತ್ತಕ ಬಂದ್ಕೊಂಡು ಏನೋ ಜೀವವ ತೆಗಿತಾ ಕುಂತೀವಿ. ಚೆನ್ನಾಗಿ ಮಾತ್ರ ತಾತನು ಬಿಟ್ಕೊಡಕಿಲ್ಲ ನಿನ್ ತಾಕು. ಬುಡೆ ಚೆನ್ನಾಗಿ ಕಾಣ್ತದ ನಿನ್ ತಲೆ ಬುಂಡೆ.
ಏ ಸುಮ್ ಕೂತ್ಕೋ, ಉಟ್ಕೊತದೆ ಕತೆ. ಏನು ಅದೆಷ್ಟು ದಿವ್ಸ ಉಟ್ಕೊಳ್ಳೋದು?
ಸುಮಾರಾಗಿ ಮಳೆ ಕಡ್ದಿದ್ದದ.
ಹಾಂ ಹಾಂ ಸುಮಾರಾಗಿ ಬಂದದೆ ಕೂದಲು.
ಅಯ್ಯೋ ಉಟ್ಕತ್ತದ ಹಾಕಪ್ಪ, ಏನದು ಎಷ್ಟು ಇಸ್ಕಂಟ ಬರ್ನು ಬತ್ತದ ಹಾಕು.
ಏನು ಏನು ಕೊಡ್ಬೇಕಾಗಿತ್ತ ಯಾಕೆ ನನಗೀಗ?
ಅಯ್ಯೋ ಕೊಡ್ತಾರೆ ಮದ್ವಾದಿಯೇ ಆದಿಲ್ಲ ಹೇಳ, ನಿಮ್ಮ ಅಪ್ಪನೇ ಸುಳ್ಸ್ಕೊಳ್ವೆ.
ಅಯ್ಯಪ್ಪ ಬೇಡಕನಪ್ಪ, ಕಟ್ಕೊಂಡಿರೋಳು ಒಬ್ಬಳನ್ನ ಸಾಕಾದ್ರೆ ಸಾಕಾಗದ್ ನಾನು.
ಅಕ್ಕನ ನನ್ನ ಮಗನೇ ಇಷ್ಟು ಕೆದ್ರಕಬಿಟ್ರೆ ಹಂಗ್ಲ? ನಮ್ಮ ಕಾಲದಲ್ಲಿ ಮೂರು ಜನ ನಾಲ್ಕು ಜನ ಇರ್ತಿರ್ ಕಟ್ಕೊಂಡು ಆಡಿಸ್ತಿರ್ಕಲ್ಲ, ಹಂಗಾದ್ರೆ ಹೆಂಗೆ ನನ್ನ ಮಗನೇ ನಿಂದು?
ಓಹೋ ಹೋ, ಒಬ್ಬೊಬ್ರು ಕಟ್ಕೊಂಡೆ ಸಾಯ್ತಾ ಕೂತೀವಿ, ಸುಮ್ ಕೂತ್ಕೋ. ಅವ್ರಿಗೆ ತಂದು ಕೊಡೋಕ್ಕಾಗಿಲ್ಲ, ಅವ್ರು ಕೇಳಿದ
ಅಯ್ಯೋ ಪಾಪ ರಶ್ಮಿ ಏನು ಕೇಳಲ್ಲ ಮಗ, ಅದು ಬಾಯ್ಬಿಟ್ಟು ಏನಾರು ಕೇಳಿದ್ನೆ ನೋಡಿಲ್ಲ ನಾವು.
ಕೇಳತ್ತ ಕೇಳ್ತಾಳೆ, ಎಲ್ರ ಮುಂಗಡೆ ಹೇಳ.
ಅಯ್ಯ ಮಾಡ್ಲ ಬಂಗವ ಕತೆ, ನಿನ್ ಕುಟ ಅವಳಾಗಿರೋದು ಬಾಟ ಮಾಡ್ತಾಳೆ.
ಸರಿ ಕಣಪ್ಪ, ಆಯಿತು ಆಯ್ತು ಬಿಟ್ಟು, ನಾನೇ ಸರಿ ಇಲ್ಲ ಅವಳೇ ಸರಿ ಆಗೋಳೆ.
ಒಳ್ಳೆ ಹೆಣ್ಣು ಕಣಪ್ಪ, ಯಾರು ಇರ್ತಿದ್ರಲ್ಲ ನಿನ್ ಕುಟೆ.
ಏನ ಇದನ್ನ ಹಿಂಗಂತದೆ? ಓ ಸರಿ ಬಿಡು. ಏನ್ ಸುಬ್ಬಣ್ಣವ್ರು ಮಾತಾಡಕ್ಕಿಲ್ವಲ್ಲ, ಏನ್ಲ ಬಿಡತ್ತದೆ ಏನ್ಲ ನಿಂದು? ನೀನು ಅಜ್ಜಿಯವ್ರು ರೇಗ್ಸೋದಲ್ಲ, ನಾನು ರೇಗ್ಸಕ್ ಹೋದ್ರೆ ಬಿಡತ್ತದೆ, ಬಿಡ್ತೀನಿ. ನೋಡಲಿ ನಾನೇನನ್ನಪ್ಪ, ಹೆಂಗ್ ನಡೀತಿದ್ದೆ ವ್ಯಾಪಾರ ಅಂದೆ. ಪರವಾಗಿಲ್ಲ ಕಲ, ಪರವಾಗಿಲ್ಲ, ಸುಮಾರು ನಡೀತಾ ಇದೆ ಕಣಪ್ಪ. ಹೆಂಗೋ ಹೆಂಗೋ ಸದ್ಯಕ್ಕೆ ಯಾವುದೊಂದು ಅಜ್ಜಿಯ ಪಾಪ ನಿಮ್ಮನ್ನೆಲ್ಲರೂ ಕೇಳಬೇಕಾಗಿತ್ತು. ಹೆಂಗ ಹೆಂಗೋ ನನ್ನ ಖರ್ಚುಕಾರ ಮಾಡ್ಕತೇನೆ ಕಣಪ್ಪ.
ಖರ್ಚು ಮಾಡ್ಕೊಂಡಿದೆ ಸಂಘದಲ್ಲಿ ಎತ್ಕೊಟ್ಟಿದ್ದಾಳಂತಲ್ಲ, ಮುರುವದಿಂದ ಯಾವಾಗ ಕಟ್ಕೊಂಡು ತೀರ್ಸ್ಕೊಳ್ಳಿ. ಬರೀ ಮಾಂಸ ಬಾಡು ಬಳ್ಳೆ ಅನ್ಕೊ ತಿನ್ಕೊಂಡು ಕಳ್ಕೊಳ್ಳಿ ಬೇಡ.
ಏ ಇಲ್ಲಕ್ಕ ಸುಮ್ಕಿರವ, ಎಲ್ಲ ನಾ ಅವಳ ಕೈಲೇ ಕೊಡ್ತೇನೆ ಕೇಳ್ಬೇಕಾರೆ ನಿನ್ನ ಸೊಸೆನೇ ಅವಳ ಕೈಲೇ ಕೊಡ್ತೀನಿ. ಒಂದು ಇನ್ನೂರು ಮುನ್ನೂರು ಹಿಂಗೆ ಇಸ್ಕೊತೀನಲ್ಲ, ಅದನ್ನೇ ಮಡಿಕೊಂಡಿದ್ದೆ, ಅದ್ರಲ್ಲಿ ತಂದಿರೋದು ನಾನು. ಓ ನಾನೇನು ದಡ್ಡ ನಾನು, ಈಗ ಗೊತ್ತಾಯ್ತದೆ ದುಡ್ಡಿನ ಬೇರೆ ಎಷ್ಟು ಅಂತ. ಸಂದು ಸಾಕಬೇಕು ಗೊತ್ತಾಗಲಿ.
ಹಾಂ ನಮ್ಮ ಕೈ ನಮ್ಮ ಕಣ್ಣು ಚುಚ್ಕೊಂಡಾಗ್ಲೇ ಕಣಪ್ಪ ಕಷ್ಟ ಏನಂತ ಗೊತ್ತಾಗೋದು. ಹಾಂ ಗೊತ್ತಾಗಿ ಸುಮ್ಕಿರು.
ಓ, ನೀನು ನೂರು ಇನ್ನೂರು ಮಡಿಕೊಂಡು ಯಾ ದಿವಸಕ್ಕೆ?
ಹ್ಞೂ, ನಾನು ಖರ್ಚಿಗೆ ಅಂತ ಮಡಿಕತ್ತೀನಿ, ಇನ್ನೇನು ಖರ್ಚು? ಆಗ್ಲಾರ ಕುಡಿತಿದ್ದೆ, ಬಿಡಿ ಸೆತ್ತಿದ್ದೆ, ಈಗೇನು ಇಲ್ವಲ್ಲ. ದುಡ್ಡು ದುಡ್ಡನಾಗೆ ಉಳ್ಕತ್ತದೆ, ಅದೇ ದುಡ್ಡಲ್ಲಿ ಬಾರ್ ತಕ ಬಂದೆ.
ಒಳ್ಳೇದು ಕಣ್ ಮಗ, ಒಳ್ಳೇದು, ಅಷ್ಟು ಮಾಡ್ಕೊ. ಅಚ್ಚುಕಟ್ಟಾಗಿ ಬಾಡು ಬಳೆ ತಕೊಂಡ್ ತಿನ್ನು. ಹೊಟ್ಟೆಗೆ ತಿಂದ್ರೇನು? ಆ ಹೊಟ್ಟೆಗೆ ತಿಂದನುವೇ ಕಂಜೂಸ್ತನ ಮಾಡಿ ಏನು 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 ಮಾಡ್ಬೇಕಾಗಿತ್ತು? ಏನು ಬೇಕು ಬಾಳೆಹಣ್ಣು ಏನೇನು ಬೇಕು ತಕೊಂಡು ಅಚ್ಚುಕಟ್ಟಾಗಿ ಹಣ್ಣು ಹಂಪಲು ತಿನ್ನಪ್ಪ.
ಏ ನಮ್ಮ ಗಂಡು ಹಂಪ್ಲು ಅವೆಲ್ಲ ಹಿಡಿಯಕ್ಕಿಲ್ಲ ಕತೆ.
ಅವ್ನಿಗೆ ಎಲ್ಲಿ ಹಿಡ್ದದು? ಅವ್ನಿಗೆ ಏನು ಮೂಳೆ ಹಿಡಿತದ ಅಷ್ಟೇ ಕತೆ. ಅದೇವ ಕೆಲ್ಸಕ್ಕೆ ಹೋಗಿಲ್ವವ?
ಓಟ್ ಬಂದೆ ಕಣಜ್ಜಿ.
ಹ್ಞೂ ಸರಿ ಕಣಪ್ಪ. ಏನಪ್ಪ ಏನೇ ಎಲ್ಲ ಮೀಟಿಂಗಲ್ಲಿ ಕೂತಿದ್ದೀರಾ? ಓ ಸಾಯ್ತ್ರಕ್ಕ ಬಕ ಬ ಕೂತ್ಕೋ. ಏನ್ ಮದ್ ಮದ್ದೇನತ್ತ ಈ ಮಟ್ಟ ಗಮ್ ಅಂತದಲ್ಲ ಮನೇಲಿ, ಅದೇನ್ ಮಾಡಿದಿರಿ? ಏನ್ ಇಷ್ಟ್ರ ಮಟ್ಟ ಗಮ್ಗರ್ಸ್ತಾ ಕೂತಾರಲ್ಲ ಮದ್ ಮಧ್ಯರತೆ? ಬಾಡ್ ತಂದಿದ್ದಾನಂತೆ ಕಣಪ್ಪ ಬಾಡ್ಗಳ, ನಮ್ಮನ್ನ ಬಾಡ್ಗಳ ಸೇರ್ಕೊಂಡನಲ್ಲ. ಯಾರಕ? ಸುಬ್ಬ ಇನ್ಯಾರಕ? ದುಡಿತಾನೆ ಅಚ್ಚುಕಟ್ಟಾಗಿ. ತಿನ್ಲಿ ಸುಮ್ಕಿರಕ, ತಿಂದು ಈಗ ಇಸ್ಪಿಟ್ ಆಡ್ಕೊಂಡು ಕುಡ್ಕೊಂಡ್ರೆ ದಂಡ ಐತಿಲ್ವಾ? ಹೊಟ್ಟೆ ತಿಂದ್ರೆ ಏನು ಹೊಟ್ಟೆ ಇರ್ತದ? ತಿನ್ಲಿ ಸುಮ್ಕಿರು ಸುಬ್ಬಪ್ಪ. ಹ್ಮ್ ಪರವಾಗಿಲ್ಲಪ್ಪ, ಸುಮಾರಿಗೆ ವ್ಯಾಪಾರ ನಡೀತದ.
ಹ್ಞೂ ಸಾಯ್ತ್ರಮ್ಮ, ಪರವಾಗಿಲ್ಲ ಕಣಮ್ಮ, ಸುಮಾರಾಗಿ ಆಯ್ತದೆ. ಏನು ಲಾಸ್ ಏನಾಯ್ತಲ್ಲ ಒಟ್ಟಿಗೆ.
ಹೆಂಗೋ ಮಾಡ್ ಮಗ, ಏನೇನ್ ಮಾಡಿ?
ಅದೇ ಬೆಳಿಗ್ಗೆ ಹೊತ್ತು ನಾಷ್ಟಕ್ಕೆ ನಾವು ನೆನ್ನೆಯಿಂದ ಶುರು ಮಾಡೀವಿ. ಬಾತು, ಇಡ್ಲಿ, ಚಟ್ನಿ, ಆ, ಗೊಜ್ಜು ಇಷ್ಟು ಮಾಡ್ತೀವಿ. ಇನ್ನು ಸಂದುವೆ ಟೀ ಕಾಫಿ ಓಡ್ತಿರ್ತವೆ. ಆಮೇಲೆ ಹೊಸ ಹೊಸ ಅವು ಇವು ಅಂತ ಸಾಮಾನು ತಂದು ಮಡಿಕೊಂಡಿವಿ. ಇನ್ನು ಸಂಜೆ ಮೇಲೆ ನಾಲ್ಕು ಗಂಟೆ ಮೇಲೆ ಬಜ್ಜಿ ಬೋಂಡ ಒಂದು ಒಂಬತ್ತು ಗಂಟೆ ಗಂಟ್ಲುವೆ.
ಹ್ಞೂ ತಕ ತಿಂತಾರಕತ್ ಮಾಡಪ್ಪ ಅಚ್ಚುಕಟ್ಟಾಗಿ ಮಾಡು ಮಾಡು. ಮೈದ್ನಾಗ ಅಂತಿತ್ತು ಟೀ ಕುಡ್ಕೊಂಬಂದೆ ಸುಬ್ಬಣ್ಣ ಅಂಗಡಿಲಿ, ಒಳ್ಳೆ ಚೆನ್ನಾಗಿ ಮಾಡಿದ್ರು ಕಣವ ಅಂತ. ಸರಿ ಬೋಣನ್ ತಕೊಂಡ್ ತಿನ್ನಂತೆ ಚೆನ್ನಾಗವೆ ಅಂತಿದ್ದ.
ಹ್ಞೂ, ಒಟ್ಟಿಗೆ ಎಲ್ಲ ಇಷ್ಟಪಡ್ತಾರೆ. ಆ, ಚೆನ್ನಾಗಿರೋ ಕ್ವಾಲಿಟಿಯಾಗಿ ಮಾಡ್ತೀವಿ. ಆ, ಕಮ್ಮಿ ಎಣ್ಣೆ ಗಿಣ್ಣೆ ತರೋಕಿಲ್ಲ, ಅಚ್ಚುಕಟ್ಟಾಗಿರೋ ಎಣ್ಣೆನ ತರ್ತೀವಿ. ಎಲ್ಲ ಚೆನ್ನಾಗಿರೋ ಕ್ವಾಲಿಟಿಯಾಗಿ ಮಾಡಕ್ಕೆ ಹೇಳೋಣ ನಮ್ಮ ಮಾದೇವ. ಲೋಕಲ್ ಗಿಕಲ್ ಎಣ್ಣೆನ ಬಳಸ್ಬಿಟ್ಟು ಕೆಂಬ್ಲು ಗಿಂಬ್ಲು ಆದದು ಒಳ್ಳೊಳ್ಳೆ ಪದಾರ್ಥನೇ ಯಾಕೆ ಮಾಡಿ ಅಂತ.
ಒಳ್ಳೇದಲ್ವಪ್ಪ, ಕಾಸು ಕೊಡಕ್ಕಿಲ್ವ, ಕಲ್ ಕೊಟ್ಟಾರ ಮಾಡ್ಬೇಕು ನನ್ ಮಗ. ಅದಕ್ಕೂ ಕರ್ಮ ಧರ್ಮ ಅನ್ನೋದು ಇರ್ತದೆ. ಬೇಯಿಸ್ ಬೇಯಿಸಿರೋ ಎಣ್ಣೆಲೆ ಬೇಯಿಸೋದು, ಆಮೇಲೆ ಹಳೆ ಎಂತೆಂತವ ಎಣ್ಣೆಗಳು ತಂದು ಬೇಯಿಸೋದು, ಹಿಂಗೆಲ್ಲ ಮಾಡಬೇಡಿ. ಒಳ್ಳೆ ಎಣ್ಣೆನ ತಕ ಮಾಡ್ಕೊಳ್ಳಿ
ನೇ ಹೇಳಿನ ಕಣಜ್ಜಿ, ನಾನೇ ಮೈಸೂರಿಂದ ತಂದು ಕೊಡ್ತೀನಿ ಅಂದ್ಬಿಟ್ಟು ಹೇಳಿನಿ. ನೀನು ಮಾಡಕ್ಕೆ ಹೇಳಿದ್ವ ನಾವು ಹೆಂಗೋ ಇರ್ಬೋದಾಗಿದ್ದು ಕಾಲ ಕಳ್ಕೊಂಡು. ಅವನು ಅಪ್ಪನು ಹಿಂಗೆ ಅಮ್ರ್ಕೊಂಡು ಕೂತಾರಲ್ಲ, ನಮ್ಗೆ ಹೇಳೇ ಇಲ್ಲ. ಒಂದು ಲಕ್ಷ ರೂಪಾಯಿ ದುಡ್ಡು ಎತ್ಕೊಂಡು ಮಾಡ್ತೀವಿ ಅಂತ ಮಾಡ್ತಾವ್ರೆ. ಸಂಘದಲ್ಲಿ ಬರೀ ಎತ್ಕೊಂಡವ್ರೆ.
ಅಪ್ಪ, ಮಾಡಿ ಸುಮ್ಕಿರು. ಅವ್ರಿಗೂ ಪಾಪ ಈಗ ಮಾಡಬೇಕು. ಈಗ ಸಣ್ಣ ಪುಟ್ಟಕ್ಕೂ ಮಕ್ಕಳು ಅನ್ಕೊಂಡು ನಿಮ್ತಾವ್ ಕೇಳೋದು, ಅವ್ವ ಅನ್ಕೊಂಡು ನಿಂಗೆ ಹಾಕೊಂತ ಕೇಳೋದು, ಅವ್ರಿಗೂ ಒಂದಲ್ಲ ಒಂದು ಟೈಮು ಮನ್ಸಿಗೆ ಬೇಜಾರಾಯ್ತದೆ. ಅವ್ರ ಸಂಪಾದನೆ ಅವ್ರು ಮಾಡ್ಕೊಳ್ಳಿ ಸುಮ್ಕಿರ್ ಮಗ, ಕೈ ಕಾಲು ಗಟ್ಟಿಯಾಗಿದ್ದಾಗ. ಯಾಕೆ ಇನ್ನೇನಕ್ಕ ಹೆಂಗಿದಾಳ ಕಾಂಬ್ಳಿ ಹುಷಾರಾಗಿದ್ದಾಳೆ? ಸುಮಾರಾಗ ಪರವಾಗಿಲ್ಲ ಕನಕ, ಸುಮಾರಾಗ ಪರವಾಗಿಲ್ಲ. ಸುಮಾರಾಗ ಅವಳೆ ಅವಳೇ ಎದ್ದಳ್ತೀನಿ, ಎದ್ದು ಒಂಚೂರು ತಿರ್ಗಾಡ್ತೀನಿ ಅಂತಾಳೆ. ನನಗೆ ಎದ್ರಿಕೆ ಕನಕ. ಇಲ್ಲ ಕಣತೆ, ಬಲ ಸಿಗ್ತದೆ ನನಗೆ, ಎದ್ದು ಒಂಚೂರು ಸ ಮೆತ್ತಗೆ ಓಡಾಡ್ತೀನಿ ಅಂತಾಳೆ. ಇವ್ರು ಡಾಕ್ಟ್ರು ಬೇರೆ ಆರು ತಿಂಗಳ ಗಂಟೆ ಮನೆಗಳ ಮಗ್ಳು ಎದ್ದಾಡ್ಬೇಡ ಅಂತಾರಲ್ಲ. ಆಮೇಲೆ ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಮಾಡೋದು? ಹ್ಞೂ ಏನಾದ್ರು ಎತ್ತಗಿತ್ತ ಬಿಟ್ಟು ಬಿಟ್ಕಿಟ್ಟು ಹೋಗ್ಬಿಟ್ಟು ಹೊಲಿಗೆ ಹಾಕರ್ಲ ಅದು, ಆಮೇಲೆ ತಿರ್ಗಾ ಪಡತಿ ಯಾಕ? ಅದಕ್ಕೆ ಸುಮ್ಕಿರ್ಲಿ ಎದ್ದಾಡ್ಬೇಡ ಅಂತೀನಿ. ಹಗ್ರಾಗಿ ಇವ್ನಿಗೆ ಕಣತೆ ಎದ್ದಾಡ್ಬೋದು ಎತ್ಬೋದು ತೊಡೆ ಅನ್ಕೊಂಡು ತೊಡೆನೂ ಎತ್ತಕೋಯ್ತಾಳೆ. ನಾನೇ ಯಾ ಸುಮ್ಕಿರು ನೀನು ಹಿಂಗೆ ಆಡ್ಬೇಡ ನೀನು, ನಿಂಗೆ ಗೊತ್ತಾಗಕ್ಕಿಲ್ಲ, ಯಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಮಾಡೋದು ಅಂದ್ಬಿಟ್ಟು ಸುಮ್ಮನೆ ಇರ್ತೀನಿ ಯಾಕ. ಅವಳೇನು ಎದ್ದು ಓಡಾಡಕ್ಕೆ ಹೋಯ್ತಾಳೆ, ಏನು ಮಾಡಿಯೇ? ಹುಷಾರ ಅಲ್ಲಿ ಸುಮ್ಕಿರು ಸುಮ್ಕಿರ ಕೇಳೋಳ ನಾವು ಯಾಕಂಗ ಆತರ ಮಾಡಳು ಅಲ್ಲ ಕನಕ, ಎದಳಕ್ ಹೋಗಿ ಏನಾದ್ರು ಇದಾಗ್ಬಿಟ್ರೆ ಏನು ಮಾಡೋದು ಆಮೇಲೆ? ಅಯ್ಯೋ ಅದನ್ನೇ ನಾನು ಹೇಳ್ತೀನಿ ಸುಮ್ಕಿರು ಸುಮ್ಕಿರು ಅಂತ. ಒಟ್ಟು ಮನಗ್ದಂಗೆ ಮನಗಳು ಎಲ್ಲೂ ಎದ್ದಿಲ್ಲಕ್ಕ. ಅಯ್ಯೋ ಮುಂಡೆ ಏನಾದ್ರು ಕರ್ಮ ಧರ್ಮ ದೇವ್ರ ಭಗವಂತ ನೋಡ್ಕೊಳ್ಳಿ ಅಕ್ಕ. ನನಗೆ ಎಷ್ಟು ಇಟ್ಟಾರ್ಸ್ ಬಟರ್ಸ್ ಅಂತ ನಿಮಗೆ ಗೊತ್ತು. ಹಂಗೆ ನಾವು ಮಾಡಿದ್ರೆ ನಮಗೂ ಅವ್ರಿಗೆ ಏನು ವ್ಯತ್ಯಾಸ ಐತದಕ್ಕ?
ಹೇಳ್ ಮಾದೇವ, ಒಸಿ ಮಾಡಿ ಕಣ್ ಮಾದೇವ, ನಿನ್ಗೆ ಗೊತ್ತಿಲ್ಲ, ಒಸಿ ಇಟಾರ್ಸ್ ಪಟಾರ್ಸ್ನಿಲ್ಲ ಕಣಪ್ಪ. ಪಾಪ ಪುಣ್ಯಾತ್ಮರು ನೀವು ಕರ್ಕೊಂಡೋಗಿ ನನ್ಗೆ ಹುಡುಕ್ ತೆಗಿಸ್ನಿಲ್ಲ ಅಂದಿದ್ರೆ ನನ್ನ ಮುಗಿಸ್ಬಿಡೋಳು.
ಅದೇ ಯಾಕಜ್ಜಿ ಹಂಗಂದಿರಿ? ಸುಮ್ಕಿರಿ, ನಮ್ಮ ಕರ್ತವ್ಯ ಕಣಜ್ಜಿ. ನಿಮ್ನೇನು ಬೇರೆ ಅನ್ಕೊಂಡಿದಾವ? ನಮ್ಮನೆ ಜನ ಅಂತಾನೆ ಅನ್ಕೊಂಡಿರೋದು ನಾವು.
ಗೊತ್ತು ಕಣ್ಮಗ, ಗೊತ್ತು ಕಣಪ್ಪ, ನನ್ಗೆ ಗೊತ್ತಿಲ್ವಾ? ಗೊತ್ತು ಸುಮ್ಕಿರು. ಅಯ್ಯೋ ನನಗೆ ನೆನೆ ನಿಮ್ಮ ಎಂಟಕ್ಕೆ ಬರ್ನಿವಲ್ಲ, ಜೀವ ತಡಿನಿಲ್ಲ. ಅವಳಿಗೂ ಮಧ್ಯಾಹ್ನದ ಊಟ ಇಕ್ಬಿಟ್ಟು ನಾನು ಒಂಚೂರು ಉಣ್ಕೊಂಡು ತಡೀಲಿ ಬತ್ತೀನಿ ಕಲೆ ಮನೆಗಿರು, ನಾಲ್ಕು ಗಂಟೆ ಮೇಲೆ ಕಾಪಿ ಕಾಯಿಸ್ಕೊಟ್ಟನು ಬತ್ತೀನಿ, ಹಿಂಗೆ ತಿರ್ಗಾಡ್ಕೊ ಬತ್ತೀನಿ. ಚಿನ್ನೂ ಇದ್ಲಲ್ಲ, ನೋಡ್ಕಲೆ ಮಗಿ ನೋಡ್ಕಲೆ ಅಮ್ಮನ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದೆ, ಹೋಯ್ತೀನಿ.
ಸಾವಿತ್ರಮ್ಮ, ಇರು ಇರು, ಬಾಡ್ನೆಸ್ರು ಮಾಡ್ತೇನೆ, ಉಣ್ಕೊ ಹೋಗುವಂತೆ.
ಉಣ್ಣಪ್ಪ, ಉಣ್ಣು ಉಣ್ಣು, ಬಾಡ್ನೆಸ್ರಿಗೂ ಹುಡ್ತಾನೆ ನೀನು, ಉಣ್ಣು ಉಣ್ಣು. ಬೇಡ ಕಣ್ ಮಗ ನನಗೆ ಬೇಡಕ ಸುಮ್ಕಿರು. ರಾತ್ರಿನೂ ಅವನು ಒಂದು ಅರ್ಧ ಕೆ ಜಿ ಬಾರ್ ತಂದಿದ್ದೆ, ಹಾಲು ಅಡುಗೆ ಆಗಿ ಉಂಡ್ಬಿಟ್ಟು ಕೂತೀವಿ. ಆಟೋ ತಂದು ತಗೊಬಂದ ಒಂದು ಕೆ ಜಿ ಚಿಕನ. ಅಯ್ಯೋ ಏನು ಚಿಕನು ಚಿಕನು ಅಂತ ಹಿಂಗೆ ತತ್ತಿಯಲ್ಲ ನೀನು ಅಂದ್ಕೊಂಡು ಆಟೋತ್ನಲ್ಲಿ ಅಷ್ಟು ಈರುಳ್ಳಿಗೆ ಹಾಕಿ ಮಡಗಿದೆ. ಯಾಕೆ ಈರುಳ್ಳಿ ಬೆಳ್ಳುಳ್ಳಿ ಸಾಂಬಾರು ಸೊಪ್ಪು ಅರ್ಶಿನ ಪುಡಿ ಒಂದು ನಾಲ್ಕು ಕಾಳು ಮೆಣಸು ಎಲ್ಲ ಅರ್ದಿ ಒಗ್ಗರಣೆಗೆ ಹಾಕ್ಬಿಟ್ಟು ಎಲ್ಲ ಅಚ್ಚುಕಟ್ಟಾಗಿ ಅಷ್ಟು ಈರುಳ್ಳಿ ಸುಡಿಸ್ಬಿಟ್ಟು ಬೇಡ ಹಂಗೆ ಮುಡುಗಿದಿ ಎತ್ತಿ ವಾತಾರ ಎದ್ದಿ ಅದಕ್ಕೆ ಖಾರ ನೀರು ಕಾಯ ಕಾಯಿ ಖಾರ ದುಡಿ ಚಕ್ಕೆ ಹಸಿ ಶುಂಠಿ ಅವೆಲ್ಲ ಹಾಕೊಂಡು ಆಡ್ಕೊಂಡು ಸಾರಿಗೂ ಸಾರು ಮಾಡಿದೆ. ವಾತಾರ್ಲೆ ಎದ್ದು ಮಗಳಿಗೆ ಮಾಡಿಬಿಟ್ಟೆ. ಅವನು ಉಂಡ್ಬಿಟ್ಟು ಕೆಲ್ಸಕ್ಕೆ ಹೋದ. ಅವಳು ಒಂಚೂರು ಉಂಡಿದ್ಲು. ಮಧ್ಯಾಹ್ನಕ್ಕೂ ಅದೇ ಸಾರಿತ್ತು, ಅಕ್ಕಿ ಹಾಕಿ ಉಣ್ಣಕ್ಕಿಟ್ಬಿಟ್ಟು ಬಂದೆ. ಅವನು ರಾತ್ರಿ ವಾತಾರ ಎಲ್ಲ ಉಂಡಿದ್ಕ ಸುಮ್ಕಿರ್ ಬೇಡಕತ್ತೆ.
ಏ ನೀನು ಕಳ್ಸೋ ನಾವು ಮಟನ್ ಕತ್ ಬಾ, ಮಟನ್ ಸಾರು ಕತೆ ಕರಿಯೇ ಕರಿಯೇ ಅಂತ ತಗೊಂಬಂದಿದ್ದು ಚೆನ್ನಾಗಿದೆ ಕತ್ ಬಾ, ಮಾಂಸ ಊಟ ಮಾಡುವೆ, ಆದಷ್ಟು ಊಟ ಮಾಡು ಬಾಸತ್ರಕ.
ಅಯ್ಯೋ ಆಯ್ತು ಮಾಡ ಸುಮ್ಕಿರಪ್ಪ, ಮಾಡ ಸುಮ್ಕಿರು. ಹೆಂಗೋ ಕಣಪ್ಪ ಚೆನ್ನಾಗಿರಿ ಪಾಪ. ನಿಮ್ಮ ಅವನಿಗೆ ನಿಂದೇ ಯತ್ನಾಗ ಹೋಗಿತ್ತು, ಒಂಚೂರು ಜವಾಬ್ದಾರಿ ಇಲ್ವಲ್ಲ ಇವನಿಗೆ ಅಂತ ಬೇಜಾರು ಮಾಡ್ಕತ್ತಿತ್ತು. ಹೆಂಗೋ ದೊಡ್ಡದಾಗೆ ಹಾಕಬಿಡ್ತಿರಲ್ಲ ಅಂಗಡಿಯೇ, ನಾ ಸುಮಾರಾಗಿದ್ದೇನೋ ಅಂತೀನಿ, ಒಳ್ಳೆ ದೊಡ್ಡದಾಗೆ ಅದೇ ಕಣ್ಮಗ, ಚೆನ್ನಾಗಿ ಹಾಕೊಂಡಿದ್ದೀರಿ.
ಅಯ್ಯೋ ಮಾಡೋದು ಮಾಡ್ತೀವಿ, ಅದು ಯಾಕೆ ಸಣ್ಣ ಪುಡ್ತು ಅಂದ್ಬಿಟ್ಟು ದೊಡ್ಡದಾಗೆ ಮಾಡ್ಕೊಂಡು ಅವು ಅಂತ ಸಾಮಾನುಗಳು ತಂದು ಮಡಿಕೊಂಡಿವಿ, ಐಕ್ಳು ಮಕ್ಕಳು ತಿಂಡಿ ಗಿಂಡಿ ಅವೆಲ್ಲನೂ.
ಹೆಂಗೋ ಹೆಂಗೋ ಮಾಡ್ಕೊಂಡು ಹೋಗ್ರಪ್ಪ. ಕೂತ್ಕೊಂಡ್ರೆ ಎಲ್ಲದಕ್ಕೂ ಬಂದದ, ಎಲ್ಲವನ್ನು ಕೈ ಹಾಕಿದ್ರೆ ಸರಿಯಾಗಿರೋದು. ಒಬ್ರು ತರೋದು, ಮನೆ ಜನ ಎಲ್ಲ ಕುತ್ಕೊಂಡು ಉಣ್ಣೋದು ಇದೆಲ್ಲ ಸರಿ ಇಲ್ಲ ಕಣ್ಮಗ.
ನೋಡ್ಕೊಂಡಲ್ಲ, ಇನ್ನು ನೋಡ್ಕೊಳ್ಳಿ, ನಾನು ಚೆನ್ನಾಗಿ ಮಾಡ್ಕೊ ಹೋಯ್ತೀನಿ ಕಣ್ ಸಾವಿತ್ರಮ್ಮ.
ಹೆಂಗೋ ಮಾಡಪ್ಪ ಬದುಕಪ್ಪ. ಅಯ್ಯೋ ಬದುಕುರು ಚೆನ್ನಾಗಿ ಕಣ್ಮಗ, ನೋಡ್ಬೋದು, ಕೆಟ್ಟ ನೋಡಕ್ಕದ. ಹೆಂಗೋ ಚೆನ್ನಾಗಿರು ಮಗ. ನನ್ನ ಮಗನೇ ತಂದನೆ ಕರಕ ಬಾಡ ಇವತ್ತು ಇವತ್ತು ಮಾಡ ಬಂದ್ರು ಬರ್ಬೋದು. ಯಾವಾಗಲೂ ಮಾಂಸ ತರಾಗ ನಾನು ಕಾಸು ಕೇಳೋನು, ಕಾಸು ಕೊಡೋ ಇಲ್ಲಿ ಬಾಡ್ತತೀನಿ, ಕಾಸು ಕೊಡೋ ಬಾಡ್ತತೀನಿ ಅಂತ. ಇವತ್ತು ನಾನು ಕೇಳನೇ ಇಲ್ಲ, ಅವನೇ ತಂದ್ಬಿಟ್ಟವನು ನನ್ನ ಮಗ. ಅಯ್ಯೋ ತರ್ಲಿ ಸುಮ್ಕಿರವ, ತರ್ಲಿ ಸುಮ್ಕಿರು. ಅವನು ಜವಾಬ್ದಾರಿ ಕಲ್ತ್ಕೊಳ್ಳಿ, ಈ ವಯಸ್ಸುಕಾರ ಜವಾಬ್ದಾರಿ ಬಂದದಲ್ಲ ಅಷ್ಟೇ ಸಂತೋಷ. ಯಾಗೋ ಚೆನ್ನಾಗಿರ್ಸು ಬಾ, ಹಿಂಗೇರು ಕುಡಿಯಂಗಿಲ್ಲ, ಇಸ್ಪೀಡ್ ಅನ್ನಂಗಿಲ್ಲ, ಇನ್ನು ಯಾವ ಸಹವಾಸನೂ ಬೇಡ ನಿನಗೆ. ಈಗ ಹೆಂಗಿದೆಯೋ ಹಂಗೆ ಮಾಡ್ಕೊಂಡು ಹೋಗಪ್ಪ. ಪಾಪ ಕೆಂಪಿ ನೀನು ಕಟ್ಕೊಂತಾವ ಅವಳು ಅನ್ವಾಸ ತವಳೆ, ನಾವು ನೋಡಿವೆಪ್ಪ. ಚೆನ್ನಾಗಿರು, ದುಡ್ಡು ಕಾಸ ವ್ಯಯ ಮಾಡ್ಕೋಬೇಡ. ದುಡ್ಡು ಕಾಸ ಸಂಪಾದನೆ ಮಾಡೋದು ಕಷ್ಟ ಕಣಪ್ಪ, ಖರ್ಚು ಮಾಡೋದೇ ಒಂದು ಗಳು ಮಾಡ್ಕೋಬೋದು. ಹೊಸಿ ಕೂಡ್ ಮಡಿಕು ಕಾಸ. ಅಯ್ಯೋ ಇವ್ನು ಮಡಿಕಂದನ ಕೆಂಪಿ ಕೆಂಪಿ ತಬ್ಬು ಕೊಟ್ಟಿ ಮಡ್ಸನಂತೆ, ಅವಳೆ ಮಡಿಕೊಳ್ಳಿ ಸುಮ್ಕಿರಿ. ಹೆಂಗ್ಸ್ರ ಕೈ ಬಿಗಿ ಇರ್ತದೆ ಗಂಡಸ್ರುಗಳ್ದು, ಸುಮ್ಮನೆ ಲೆಕ್ಕಾಚಾರದಿಂದ ಖರ್ಚು ಮಾಡ್ಬಿಡ್ತಾರೆ. ನಾನು ಸುಮ್ಕಿರಪ್ಪ, ನೀನು ಇರ್ತಿದ್ ಜವಾಬ್ದಾರಿ ಕತೆ ಕೊಡು, ಅವಳೆ ಮಡಗಿರ್ತಾಳೆ. ಹೆಂಗೋ ಮಾಡ್ಕೊ ಹೋಗಿ ಅತ್ತಗೆ. ಸರಿ, ಆಮೇಲೆ ಬರ್ತೀನಿ ಸಂಡೆ ಮೇಲೆ ನಾನು ಹೋಯ್ತೀನಿ ಕನಕ. ಅವಳು ಒಂಚೂರು ಕಾಪಿ ಗಿಪಿ ಕಾಯಿಸ್ಕೊಡ್ತೀನಿ. ಇರಕ ಊಟ ಮಾಡ್ಕೊಂಡು ಹೋಗುವೆ, ಆಗ್ಯದ ಇರ್ತಿರ್ತಿದಾರೆ ಕತೆ, ಊಟ ಮಾಡ್ಕೊಂಡು ಹೋಗು. ಬೇಡ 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 ಬೇಡ, ಈಗ ಉಂಡ್ಬಿಟ್ಟೆ, ಇಲ್ಲಾಂದ್ರೆ ಏನು ನಾಚಿಕೆ ಯಾಕೆ. ಸಂಡೆ ಮೇಲೆ ಬರ್ತೀನಿ, ಸಂಡೆ ಮೇಲೆ ಬರ್ತೀನಿ ಕಾ ಸುಮ್ಕಿರು.
ಸಾವಿತ್ರಮ್ಮ ಇಟ್ಟ ತಿರುಗ್ತಾವ್ರೆ, ಉಣ್ಕೊಂಡು ಹೋಗು ಅಷ್ಟೇ ನಾನು ಹೇಳ್ತಿರೋದು. ಸಂಜೆ ನೀನು ಬರೋಕಿಲ್ಲ, ನೀನು ಅಡುಗೆ ಪಡ್ಗೆ ಅಂತ ನಿಂತ್ಕತಿ ಈಗ.
ತಿರ್ಸಾಯ್ತಕ್ಕ ಒಂಚೂರು ಊಟ ಮಾಡ್ಕೊಂಡು ಹೋಗುವೆ, ತಿರ್ತಾವ್ರೆ ಕಾ ಉಂಡ್ಬಿಟ್ಟೆ, ಇಲ್ಲ ನಾಚ್ಕತಿದ್ನ. ಇರ್ಲಿ ಇರ್ಲಿ, ಊಟ ಮಾಡು ಆಗಿದ್ದದ.
ಇಟ್ಕಿಟ್ ತಿರ್ತಾ ಇರ್ಬೋದು ನಮ್ಮಂತದ್ರಲ್ಲಿ ಇಟ್ಟು ಬೈತದೆ. ಹ್ಞೂ, ಅಂಬಲಿ ಚೆನ್ನಾಗಿ ಅದ್ರವ್ರು ನೋಡಿ ಹಂಗ ಗಮ್ ಅನ್ನೋದು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.